ಓ, ಯಾರವ್ವ ಮನೇಲಿ?
ಯಾರು? ಓ, ಈಗ ಬಂದ್ರಪ್ಪ. ಓ, ಅಣ್ಣ ಈಗ ಬಂದ್ರ? ಕುತ್ಕೊಳ್ಳಿ. ಚೆನ್ನಾಗಿರ್ತದೆ ಬುಂಡವ, ಸೌಭಾಗ್ಯ ಎಲ್ಲ ಚೆನ್ನಾಗಿದಾರ?
ಹ್ಞೂ ಅವ್ವ, ಎಲ್ಲ ಚೆನ್ನಾಗಾರ ಕಣವ, ನೀವು ಚೆನ್ನಾಗಿದ್ದೀರಾ?
ಹ್ಞೂ ಅಪ್ಪ, ಚೆನ್ನಾಗಿವಿ. ಓ, ಏನು ಭಾಳ ಅಪರೂಪ ಆಗೋದ್ರಲ್ಲ.
ಓ, ನೀವೇ ಬರೋಕ್ಕಿಲ್ಲ ಊರಿಗೆ, ಮದುವೆಗೂ ಬರ್ಲಿಲ್ಲಪ್ಪ ನೀವು.
ಅಪ್ಪ ಕುತ್ಕೊಳ್ಳಿ, ಕಾಫಿ ಮಾಡ್ಕೊ ಬರ್ತೀನಿ.
ಏನು ಬೇಡ, ಕುತ್ಕೋವಾ, ಕುತ್ಕೋಸಿ ಮಾತಾಡ್ಬೇಕು.
ಇರಪ್ಪ, ಒಂಚೂರು ಕಾಫಿ ಮಾಡ್ಕೊ ಬರ್ತೀನಿ.
ಸಕ್ಕರೆ ಒಂದು ಚೂರು ಹಾಕವ.
ಸರಿಯಪ್ಪ, ಆಯಿತು. ಇನ್ನೇನಣ್ಣ, ಚೆನ್ನಾಗಿದ್ದಾರಣ್ಣ?
ಏನವ್ವ, ನೀವು ಚೆನ್ನಾಗಿರ್ಬೇಕು.
ನಿಮ್ಮ ನೋಡಿ ಭಾಳ ದಿವಸ ಆಗೋಗಿತ್ತು.
ಮದುವೆಗೆ ಬರ್ನಿಲ್ವಲ್ವ ನೀನು?
ಅಯ್ಯೋ, ಅವರೇ ಬಂದಿದ್ರಲ್ಲ, ಇನ್ನು ಯಾಕೆ ನಾನು ಇಲ್ಲಿ ಮನೆ ತಾವು ಕೋಳಿ ಕೊಕ್ಕ ಸಾಕಬಿಟ್ಟಿವಿ. ಅಯ್ಯೋ, ನಾವಿಲ್ಲ ಅಂದರೆ ಕೀರ ಪಾರ ಹೊಡೆದಾಕ್ಬಿಡ್ತವೆ. ಇಲ್ಲಿ ಅಡ್ಡಿತಾವೆ, ಯಾರು ಇರ್ಬೇಕಲ್ಲಣ್ಣ, ಅದಕ್ಕೆ ಬರ್ದಿಲ್ಲ. ಚೆನ್ನಾಗ ಅವ್ರೇ?
ಹ್ಞೂ, ಚೆನ್ನಾಗವ್ರೆ.
ಏನೋ ಮಿಲ್ಟ್ರಿ ಕೆಲಸ ಅಂತಲ್ಲ ಅವನಿಗೆ, ಆಕಾಶನ್ಗೆ.
ಹ್ಞೂ, ಅಯ್ಯೋ, ನಮ್ಗೆ ಅದೇ ಒಂದು ಯತ್ನೆ ಆಗದೆ. ಇನ್ನೇನು ಇನ್ನೊಂದು ವಾರಕ್ಕೆ ಹೋಗ್ಬೇಕು ಮಿಲ್ಟ್ರಿಗೆ. ಏನು ಎಲ್ಲರೂ ಮಕ್ಕಳು ಸಪ್ಕೆ ಅವರೇ. ಅವನು ಹೇಳಿದ್ರು ಕೇಳ್ತಾ ಇಲ್ಲ. ಅದಕ್ಕೆ ಬೇಡ ಬುಟಾಕ್ಬಿಟ್ಟು ಇರ್ಲ, ಏನು ಯಾರು ಸಂಪಾದನೆ ಮಾಡ್ಬೇಕು ಹಿಂಗೆ ಆಡ್ತಾ ಇದೀಯ ಅಂದರೆ, ನಾನು ದೇಶ ಸೇವೆ ಮಾಡ್ಬೇಕು ಅನ್ಕೊಂಡು ನಿಂತಾನೆ. ಹೇಳಿದ ಮಾತಾ ಕೇಳೋರಾದ್ರೆ ಏನಾರು ಹೇಳ್ಬೋದು. ಈಗ ಇರೋ ನಮ್ಮ ಮಗನ ಕಳಿಸ್ಬಿಟ್ಟು ನಾವು ಹೆಂಗೆ ನೆಮ್ಮದಿಯಾಗಿ ಇರೋಕ್ಕಾದದು ಹೇಳಿ ನೀವೇ? ಈಗ ನೆಮ್ಮದಿಯಾಗಿ ಇರೋಕ್ಕಾಯ್ತದ?
ಆದದ ನಾನು ಹಂಗೆ ಅಂದೆ ಇವಳಿಗೆ. ಮದುವೆ ಮುಗಿಸ್ಕೊ ಬಂದಾಗಲೇ ಕೇಳಿದೆ, ಎಲ್ಲಿಗೆ ಹೋಗಿದ್ನಂತವ ಏನು ಅಂತಲ್ಲವ. ಹಿಂಗೆ ಮಿಲ್ಟ್ರಿಗೆ ಸೇರ್ಕೊಂಡಿದ್ದದಂತೆ, ಮಿಲ್ಟ್ರಿ ಕೆಲಸಕ್ಕೆ ಕನತೆ ಅಂತ ಅಂದ್ಲು ನಮ್ಮ ಸುನೀತಾ. ಕೇಳ್ಬಿಟ್ಟು ಅಯ್ಯೋ, ನನಗೆ ನಿಜವಾಗ್ಲೂ ಒಂಥರ ಗಾಬರಿ ಆದಂಗೆ ಆಯಿತು. ಅದು ಯಾಕೆ ಬೇಕು, ಇರೋನ ಒಬ್ಬ ಮಗ ಬಿಟ್ಬಿಟ್ಟು ಸುಮ್ಮನೆ ನೆಮ್ಮದಿಯಾಗ ಒಂದು ಭಂಗ ಮಾಡ್ಕೊಂಡು ಇತ್ಕೊಂಡು ಹೋಗ್ದಾನೆ, ಯಾಕಪ್ಪ ಬೇಕು?
ಅದೇ ನಮಗೂ ಯತ್ನೆ ಕುಂತದೆ, ಏನು ಮಾಡೋದು? ಎಷ್ಟು ಹೇಳಿದ್ರು ಕೇಳ್ತಾ ಇಲ್ಲ. ನೋಡದ, ಇನ್ನೂ ಒಂದ್ಸತಿ ಕುಂತ್ಕೊಂಡು ಮಾತಾಡೋದ ಅಂತ ಅಂದವಳೆ. ಈಗ ಮದುವೆಗೆ ಬರೀ ಮದುವೆಯಾಗಿ ಈಗ ಕಳೀತು 15 ದಿವಸ ಆಗದೆ. ಅವ್ನು ಬಂದು ಎಷ್ಟಾಯಿತು? 20 ದಿವಸ ಆಯಿತು. ಇನ್ನೊಂದೇ ವಾರ ಇರೋದು. ಹೆಂಗೆ ಕಳ್ಸೋದು, ಆ ಹೆಣ್ಣನ್ನ ಹೆಂಗೆ ಸಮಾಧಾನ ಮಾಡೋದು ಅನ್ನೋದೇ ನಮಗೆ ಯತ್ನೆ ಕುಂತದೆ. ಈಗ ಹೊಸ್ದಾಗಿ ಮದುವೆ ಆಗಿರೋರು ನೆಮ್ಮದಿಯಾಗಿ ಅಲ್ಲಿ ಇಲ್ಲಿ ಕಾಲ ಕಳ್ಕೊಂಡು ಹೆಂಗಿರ್ಬೋದು? ಇವನು ಹೇಳಿದ ಮಾತನ್ನೇ ಕೇಳೋಕ್ಕಿಲ್ಲ, ಭಾಳ ಹಠ ಇದನ್ಗೆ. ಏನು ಮಾಡೋದು? ನಮಗೂ ಹೇಳಿ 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 ಸಾಕಾದಂಗೆ ಆಯ್ತದೆ.
ಅಯ್ಯೋ, ಏನು ಆಟವೋ ಪಾಠವೋ ಕಾಣೆ. ಅವೇನು ಪಾಪ ಏನು ಅನ್ಕೊಳಕ್ಕಿಲ್ಲ, ನನ್ನ ಹಣೆ ಬರ್ವೆ ಇಷ್ಟು ಅನ್ಕೊಳಕ್ಕಿಲ್ವಾ? ಅಯ್ಯೋ ಕಾಣೆ, ಕೇಳಿ ನೋಡಿ ಕುತ್ಕೊಂಡು ಮಾತಾಡಿ.
ಎಲ್ಲೋಯ್ತು ನಿಮ್ಮ ಹೆಣ್ಣು ಇಂದು ಕಿರಿದು?
ಒಳಗವಳೆ. ಲೇ ಮಗ ತನು, ಬಾಯ್ಲಿ, ತಾತ ಬಂದದೆ, ಮಾತಾಡ್ಸ್ ಬಾಯ್ಲಿ. ತಾತ ಚೆನ್ನಾಗಿದ್ದೀರಾ?
ಹ್ಞೂ ಕಣವ, ಹ್ಞೂ ಹ್ಞೂ, ಚೆನ್ನಾಗಿನಿ ಚೆನ್ನಾಗಿವ್ನಿ. ಅವಳು ಬಂದಿಲ್ವಾ ಪ್ರೀತಿ?
ಹೋಗ್, ನಿಮ್ಮ ಅವ್ವ ಕಾಪಿ ಮಾಡಕ್ತಾವಳೆ ನೋಡೋಗು, ಆಗಿದದ. ಅಯ್ಯೋ, ಯಾಕಪ್ಪ ಹೇಳಿಯೇ, ಅವಳು ಬೇರೆ ಬಸ್ರಿ. ಏನು ಮಾಡಿಯೇ, ಸುಮ್ಮನಿರಪ್ಪ ತಾಗಿ, ನಮಗದು ತಲೆ ಕೆಟ್ಟೋದಂಗೆ ಆಗದೆ ಕಣಣ.
ಅಲ್ಲ, ಏನು ಆಗ್ಬಾರ್ದಾಗಿದ್ದದ? ಅದೇನು ಸುಮ್ಮ ಮಾತಾಡ್ಕೊಂಡು ಕಾತಾಡ್ಕೊಂಡು ನಿಮ್ದೇ ಇರ್ಲೇಳು. ಅವೇನು ಬೇರೆ ಬಸ್ರಿ ಅಂತೀರಿಲ್ಲ.
ಇವು ನನ್ನ ಮಗನೇ ಸರಿ ಇಲ್ವಲ್ಲ, ನನ್ನ ಮಗ ಯಾಕೋ ಒಪ್ನಿವಲ್ಲ, ಅವನ್ಗೆ ಅವೆಲ್ಲ ಇಷ್ಟ ಆಯ್ತಿಲ್ಲ. ಹಿಂಗೆ ಮಾಡಿದ್ಲಲ್ಲ, ಅಷ್ಟು ಚೆನ್ನಾಗಿ ಸಾಕಿ ಸಲ್ವಿ, ಅಷ್ಟು ಆಸೆಯಿಂದ ಸಾಕ್ತೆ, ನನಗೆ ಹಿಂಗೆ ಮಾಡಿದ್ಲಲ್ಲ, ಅವಮಾನ ಮಾಡಿದ್ಲಲ್ಲ ಅನ್ಕೊಂಡು ಅದನ್ನೇ ಅಂಟಿಸ್ಕೊಂಡು ಕುಂತವನೆ. ಏನು ಮಾಡೋದು, ಹೇಳಂಗೂ ಇಲ್ಲ ಬಿಡಂಗೂ ಇಲ್ಲ. ಹೇಳಿದ ಮಾತ ಕೇಳೋ ಮಕ್ಳಾರ ಏನಾರು ಹೇಳ್ಬೋದು.
ಏನು ಮಾಡಿರಿ? ಏನು ಸೌಭಾಗ್ಯ ಚೆನ್ನಾಗವಳೆ?
ಓ, ಚೆನ್ನಾಗಿ ಅವಳೆ. ಹಿಂಗೆ ಮಗ ಹಿಂಗೆ ಹೋಯ್ತಾನಲ್ಲ ಅನ್ನೋದೇ ಈ ಮನೆ ಜನಕ್ಕೆಲ್ಲ ಬಂದಿರೋದು. ಏನು ಮಾಡೋದು, ಹೇಳಿದ ಮತ್ತೆ ಕೇಳಕ್ಕಿಲ್ಲ ಅವನು. ಅದಕ್ಕೆ ಇನ್ನೂ ಒಂದ್ಸತಿ ಕುಣ್ಸ್ಕೊ ಮಾತಾಡೋದ ಅನ್ಕೊಂಡು ಇವಿ ನೋಡೋದ.
ಅಯ್ಯೋ, ಕಾಣಕಂತ ಹೋಗಪ್ಪ ಅತ್ತಾಗೆ. ಇನ್ನೇನಪ್ಪ, ಇನ್ನೇನೋ ಅಪ್ರೂಪ್ ತಂಗೆ ಬಂದ್ಬಿಟ್ಟಿದ್ದೀರಿ ಅಲ್ಲ ಅಪ್ಪ. ತಗೊಳ್ಳಿ.
ಅಯ್ಯೋ, ಒಂದು ಸ್ವಲ್ಪ ಕೊಡವ.
ಇರ್ಲಿ ತಗಪ್ಪ.
ನಿಮ್ಮ ಅತ್ತೆ ಕೊಡವ.
ಅಣ್ಣ, ನಾನು ಕುಡಿಯೋಕ್ಕಿಲ್ಲ ಕಣ್, ಕುಡೀರಿ ನೀವು. ನಾನು ಟೀ ಕಾಫಿ ಜಾಸ್ತಿ ಕುಡಿಯೋಕ್ಕಿಲ್ಲ. ಎದ್ದಾಗ ಒಂಚೂರು, ಸಂಜೆ ಮೇಲೆ ಒಂಚೂರು ಕುಡಿಯೋದು ಆಟೆಯ. ಇನ್ನು ಮಧ್ಯದಲ್ಲಿ ಕುಡಿಯೋಕ್ಕಿಲ್ಲ ಕಣಣ್ಣ.
ಹಾಂ, ಕುತ್ಕವ, ಕುತ್ಕೊ, ಮಾತಾಡಬೇಕು.
ಏನಪ್ಪ, ಏನು ಮಾತಾಡ್ಬೇಕು ಅಂದ್ರಲ್ಲ?
ಮಗ, ಅವತ್ತು ಮದುವೆಗೆ ಬಂದಿದ್ಲಲ್ಲ ಇವಳು, ನಿನ್ನ ಮಗಳು ಕಿರಿಯಳು.
ಹ್ಞೂ.
ಅವರು ನೋಡ್ಕೊಂಡು ಹುಡುಗಿ ನೋಡೋಕೆ ಚೆನ್ನಾಗದಲ್ಲ, ಮದುವೆ ಗಿದ್ವೆ ಮಾಡಿಕೊಟ್ಟಾರ ಕೇಳಿ ಯಜಮಾನ್ರೆ, ಏನಾಗಬೇಕು ಎಂತ ಬೇಕು ಅಂತ ಎಲ್ಲ ವಿಚಾರಿಸಿದ್ರು ನನ್ನ. ನಮ್ಮ ಸಂಬಂಧಿಕರೆಯ, ನಮ್ಮ ನಂಟ್ರೇ ಆಗಬೇಕು ಅಂತ ಅಂದೆ. ನಮ್ಮ ನಂಟ್ರು ಹುಡುಗಿನಿ ಅಂತ ಮದುವೆ ದಿವಸ ತೋರ್ಬಿಟ್ಟು ಹೇಳಿದ್ರು. ಆ ಹುಡುಗಿ ನಿಂತದಲ್ಲ, ಹುಡುಗಿ ಯಾರು ಏನು ಎಂತು ಅಂತ ವಿಚಾರಿಸಿದ್ರು. ಆಗ ನಾನು ನಮ್ಮ ಕಡೆ ಸಂಬಂಧಿಕರು ಹುಡುಗಿನಿ ಅಂತ ಅಂದೆ. ಅದಕ್ಕೆ ಸರಿ ಆಯಿತು, ನೋಡಿ ಕೇಳಿ ಮಾಡಿಕೊಟ್ಟಾರ ಮಾಡ್ಕೊತೀವಿ ಅಂತ ಅಂದರು. ಅದಕ್ಕೆ ನಿನ್ನ ಗಂಡನ ಆಮೇಲೆ ನಿಮ್ಮನ್ನೆಲ್ಲನೂ ಒಂದು ಮಾತು ಕೇಳ್ಕೊಂಡು ಹೋಗೋದ, ಮಾಡ್ಗಿಡಿರ ಹೆಂಗೆ ಅಂದ್ಬಿಟ್ಟು ಕೇಳ್ಕೊಂಡು ಹೋಗೋದ ಅನ್ಕೊ ಬಂದೆ ಕಣವ.
ಹುಡುಗ ಹುಡುಗ ಏನು ಕೆಲಸದಲ್ಲಿದ್ದಾನೋ, ರೈತನೋ?
ಅಯ್ಯೋ, ಕೆಲಸ ಮಾಡಬೇಕಾಗಿಲ್ಲ ಅವ್ರಿಗೆ. ಒಂದು 5-6 ಎಕರೆ ಜಮೀನದೇ, ಒಂದು ಮನೆ ಚೆನ್ನಾಗಿರೋ ಮನೆ ಅದೇ. ಒಬ್ಬನೇ ಮಗ ಅವನು ಯಾವುದೋ ಮೈಸೂರಲ್ಲಿ ಪ್ರೈವೇಟ್ ಕಂಪ್ನೀಲಿ ಕೆಲಸ ಮಾಡೋಣಂತೆ. 25ರಿಂದ 30 ಸಾವಿರ ರೂಪಾಯಿ ಗಂಟ ಸಂಬಳ ಬಂದದಂತೆ. ಭಾಳ ಒಳ್ಳೆಯವರು ಮಾತ್ರ. ನಮ್ಗೆ ಪರಿಚಯಸ್ಥರೇ. ಅವರ ಹುಡುಗನೂ ಒಳ್ಳೆಯವನೇ, ಅವ್ರ ಹೂವು ಅಪ್ಪನೂ ಭಾಳ ಒಳ್ಳೆಯವರು ಮಾತ್ರ. ಸುಮ್ಮನೆ ಹುಡುಕರು ಅಂತ ಅಂತ ಜನ ಸಿಗೋಕ್ಕಿಲ್ಲ. ನಾನು ಒಂದು 2-3 ಸತಿ ಹೋಗಿನಿ ಅವ್ರ ಮನೆಗೆಲ್ಲವ.
ಯಾವ ಊರು ಅವ್ರಣ್ಣ?
ಇಲ್ಲಿ ಇಲ್ಲಿ ಊಟ್ಕಳಿ ಊಟ್ಕಳಿಯವರು.
ಓ, ಸಿಟಿನೇ ಆಯ್ತು ಅಣ್ಣ. ಓ, ಜಮೀನೆಲ್ಲ ಇರೋದು?
ಜೈಮಯ್ಯನಿರೋದು ವಾಟ್ರಳ್ಳಿಲಿ.
ಹ್ಞೂ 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 ಅಲ್ಲ ಆರಂಭ ಮಾಡೋದಂತಪ್ಪ.
ಆರಂಭ ಗಿರಂಭವ ಮಾಡಾರೋ ಬಿಟ್ಟಾರೋ, ಒಟ್ಟಿಗೆ ಅವ್ರಿಗಿರೋ ಆಸ್ತಿ ಪಾಸ್ತಿ ಎಲ್ಲ ಗೊತ್ತು. ಆಳು ಕಾಳು ಬಿಟ್ಟು ಕೆಲಸ ಮಾಡಿಸ್ತಾರೆ. ಎಲ್ಲನೂ ಆರಂಭ ಮಾಡ್ತಾರೆ ಕಣವ, ಆಯಿತಾ? ಆಳು ಕಾಳು ಕೈಲಿ ಮಾಡಿಸ್ತಾರೆ. ಹುಡುಗ ಮಾತ್ರ ಹಿಂಗೆ ಒಂದು ಆಫೀಸ್ಗೆ, ಪ್ರೈವೇಟ್ ಅಂತೆ, ಗೌರ್ಮೆಂಟ್ ಅಲ್ಲ, ಪ್ರೈವೇಟ್ ಕಂಪ್ನಿಗೆ ಕೆಲ್ಸಕ್ಕೆ ಹೋದನಂತೆ. ಕೂತ್ಕೋಬೇಕಲ್ಲ ಅಂದ್ಬಿಟ್ಟು. ಅವ್ರ ಅಪ್ಪ ರಿಟೈರ್ಡ್ ಆಗಿ ಮನೇಲದೆ ಕಣವ. ಅವನಿಗೆ ಬೇಕಾದಷ್ಟು ದುಡ್ಡು ಬತ್ತು, ಗೌರ್ಮೆಂಟ್ ಕೆಲಸದಲ್ಲಿತ್ತು. ಆ ದುಡ್ಡನ್ನೇ ಬಡ್ಡಿ ಬಂದು ಬಿಟ್ಕೊಂಡು ಬ್ಯಾಂಕ್ ಹಾಕೊಂಡು ಕುಂತ್ಕೊಂಡು ತಿಂತ ಕುಂತವ್ರೆ. ನೋಡೋಕ್ಕೆ ಮಾತ್ರ ಭಾಳ ಸಿಂಪಲ್, ಹಳ್ಳಿ ಜನದಂಗೆ ಭಾಳ ಚೆನ್ನಾಗವ್ರೆ. ಏನಿಲ್ಲ, ವರ್ಷದ ತಕ್ಕನಾಗೆ ಅಡ್ಜಸ್ಟ್ ಆಗೋಕ್ಕೂ ಗೊತ್ತು, ಎಲ್ಲ ಗೊತ್ತು. ಭಾಳ ಒಳ್ಳೆ ಜನ. ನಾನೇ ಮದುವೆಗೆ ಹೇಳಿದ್ದು ಅವ್ರಿಗೆ. ನಮ್ಮ ಆಕಾಶನ ಮದುವೆಗೆ ಬಂದಿದ್ರು. ನೋಡ್ಬಿಟ್ಟು ನಿಮ್ಮ ಹುಡುಗಿ ಹುಡುಗಿ ಚೆನ್ನಾಗದಲ್ಲ, ಯಾರು ಏನು ಅಂತ ವಿಚಾರಿಸಿದಾಗ ನಾನೇ ಹೇಳ್ದೆ, ನಮ್ಮ ಹುಡುಗಿನೆಯ, ನಮ್ಮ ಸಂಬಂಧಿಕರ ಹುಡುಗಿನೆಯ ಅಂದ್ಬಿಟ್ಟು. ಕೇಳಿ ಸಫರ್ರೇ ನೋಡದ, ಮಾಡ್ಕೊಡ್ತೀವಿ ಅಂದ್ರೆ ಮಾಡ್ಕೊತೀವಿ ಅಂದ್ಬಿಟ್ಟು ಹಂಗೆ ಅಂದರು. ಅದಕ್ಕೆ ಫೋನಲ್ಲಿ ಅವೆಲ್ಲ ಚಂದಿಲ್ಲವ, ಫೋನಲ್ಲಿ ಮಾತಾಡೋದು ಲಕ್ಷಣ ಅಲ್ಲ ಅನ್ಕೊಂಡು ಕೇಳ್ಕೊಂಡು ಹೋಗುಮ ಅಂತ ಬಂದೆ ಕಣವ.
ಅಯ್ಯೋ, ಫೋನಲ್ಲಿ ಏನು ಚಂದವೆಲ್ಲ ನೀವೇ ನೋಡದ ಬಂದ ತಕ್ಷಣ ಆಯ್ಕಿಲ್ಲ ಅಣ್ಣ. ನೋಡದ ತಡೀರಿ, ಅವ್ನು ಹೊಲ್ತಕ್ಕೆ ಹೋಗಾರೆ ನಮ್ಮ ಮೈದ ಬರ್ಲಿ, ಬಂದ್ಮೇಲೆ ಬೇಕಾರೆ ಅದೇನು ಮಾತಾಡಲಿ, ಕೂತ್ಕೊಂಡು ಮಾತಾಡ್ಕೊಂಡು ಹೇಳಿ ಈ ಥರ ಈ ಥರ ಅಂದ್ಬಿಟ್ಟು.
ನೋಡದ ಏನಂದನು.
ಬರ್ಲಿ ಬರ್ಲಿ, ಮಾತಾಡೋದ ಈ ಬರಿ ಮಾಡಿರವ.
ಅಯ್ಯೋ, ಇನ್ನೆಷ್ಟು ದಿವ್ಸ ಅಂತ ಮಡಿಕೊಂಡು ಕೂತ್ಕೊಳ್ಳೋದಪ್ಪ. ಈಗ ಮುಗೀತು ಅವಳದು ಡಿಗ್ರಿ, 2 ತಿಂಗಳಿಗೆ ಮುಗೀತದೆ.
ಅಯ್ಯೋ ಮಾಡಿ ಮತ್ತೆ, ಎಷ್ಟು ಓದಿದ್ರು ಅಷ್ಟೇ ಹೆಣ್ಮಕ್ಳು ಅನುಕೂಲ ಆಗವ್ರೆ. ಜನ ಮನನೂ ಭಾಳ ಒಳ್ಳೆಯವರು ಕಣವ. ಅದಕ್ಕೆ ತೋರಾಕದ ಅಂತ ನಮ್ಮದು ನಮ್ಮದು ಚೆನ್ನಾಗಿರೋ ಕಡೆಗೆ ಸೇರ್ಕೊಳ್ಳಿ ಅಂದ್ಬಿಟ್ಟು ಹಂಗೆ ನೆನ್ನೆ ಸಂಜೆಲೂ ಫೋನ್ ಮಾಡಿದರು, ವಿಚಾರಿಸಿದ್ರ ಸಾಕರ್ರಿ ಅಂತ. ಹೋಗ್ಬಿಟ್ಟೆ, ಮಾತಾಡ್ಕೊಂಡು ಬಂದು ನಿಮ್ಗೆ ನಾನು ಯಾವ್ದಕ್ಕೂ ವಿಷಯ ತಿಳಿಸ್ತೀನಿ ಇರಪ್ಪ ಅಂದ್ಬಿಟ್ಟು ಎದ್ದಿ ಬತ್ತೇನೆ ಇದ್ದೆ ತಾಗಿ.
ಒಳ್ಳೇದಾಯ್ತು ಬುಡಿ, ಬರ್ಲಿ ಅವನು, ಕೂತ್ಕೊಂಡು ಮಾತಾಡ್ಕೊಂಡು ನೋಡದ ಏನಂದನು. ಆಮೇಲೆ ಸರಿ ಇರ್ತದೆ ಅದೇನು ಕೂತ್ಕೊಂಡು ಮಾತಾಡಿವ್ರಿ ಹೇಳಿವ್ರಿ ಅವನಿಗೆ. ಅಣ್ಣ, ಊಟ ಮಾಡೋಗಿ ಹೋಗವ, ಏನಾರು ಒಂಚೂರು ಅಡುಗೆ ಮಾಡ್ಕೊಡೋಗು. ಅಪ್ಪ, ಮಟನ್ ಸಾಂಬಾರದೇ ಮುದ್ದೆ ತಿರ್ತೀನಿ.
ಓಹ್, ನೆನ್ನೆ ಮಾಡಿದ್ರಾ?
ಹ್ಞೂ ಅಪ್ಪ, ನೆನ್ನೆ ವರ್ಷದೊಡಕೆ ಮಾಡಿದ್ದು ಸಾರದೆ, ಮಟನ್ ಸಾರು ಮಟನ್ ಎಲ್ಲ ಅದೇ. ಒಂದು ಒಂದು ಮುದ್ದೆ ಬಿಸಿ ತಿರುಗ್ತೀನಿ, ತಿರುಗಿ ಕೊಡೋಗವ ಒಂದು ಮುದ್ದೆ ಇಟ್ಟ.
ಒಂದೇ ಒಂದು ಮುದ್ದೆ, ಜಾಸ್ತಿ ದಪ್ಪಕ್ಕೆ ಮಾಡ್ಬಿಡವ, ಒಂದೇ ಒಂದು ಇಷ್ಟಿಷ್ಟು ಗಾತ್ರಕ್ಕೆ ಮಾಡು ಸಾಕು. ನಾನೇನು ಇಟ್ಟುಂಡ್ರೆ ನಾನೇ ಉಣಕ್ಕಿಲ್ಲ, ಒಂದೇ ಒಂದು ಮುದ್ದೆ ಇಟ್ಟು ಮಾಡ್ಕೊಟ್ಬಿಡವ ಸಾಕು. ಫೋನ್ ಮಾಡಿ ನಿನ್ಗೆ ಅಣ್ಣಂಗೆ ಬರಲಿ.
ಅಯ್ಯೋ ಹೋಗಿವೆ ಸುಮ್ಮನಿರಪ್ಪ, ನಾಳಿಕೆ ಏನು ಆತ್ರವ, ನಾಳೆಗೆ ಹೋಗುವೆ ಸುಮ್ಕಿರು.
ಅಯ್ಯೋ ಹೇಳಿಲ್ಲ ಕಣವ ಬುಂಡವನ್ಗೆ ಹೇಳಿಲ್ಲ, ಸುಮ್ಕೆ ಬಂದೆ ನಾನು. ಫೋನ್ ಮಾಡಿದ್ರಂಗೆ ಅನ್ನೂ ಬಂದದೆ ಅಪ್ಪ ಇಲ್ಲಿಗೆ ಅಂದ್ಬಿಟ್ಟು.
ಆಯ್ತು ಬಿಡಪ್ಪ, ಹೇಳ್ತೀನಂತೆ, ಹೇಳ್ತೀನಿ ಬಿಡಿ.
ಇನ್ನೇನವ, ನಿಮ್ಮ ಅವ್ವ ಬಂದಿತ್ತಾ?
ಇಲ್ಲ, ಅಲ್ಲೇ ಇರೋದಲ್ವಾ.
ಅಲ್ಲಿ ಮನೆಗಿನೇ ಅದೇ.
ಹ್ಞೂ ಅದೇ ಕಣಪ್ಪ, ಚೆನ್ನಾಗತ್ತೆ ತಾರಸಿ ಮನೆಯೇ, ಸುಮಾರು ಒಂದು ಒಂದು ಅಪ್ಟೇರ್ ಮನೆ ಕಟ್ಟವ್ರೆ.
ಓಹ್ ಪರವಾಗಿಲ್ವಲ್ಲ, ಜಾಗ ಇತ್ತೇನೋ?
ಹ್ಞೂ, ನಮ್ಮದೇ ಜಾಗ ಇತ್ತು ಅಲ್ಲಿ ಬೆಂಗಳೂರಲ್ಲಿ, ಅಲ್ಲಿಗೆ ಕಟ್ಟಿಸಿರೋದು.
ಅಯ್ಯೋ, ಆ ಅಮ್ಮನ ಯಾಕೆ ಅಲ್ಲಿ ಬಿಟ್ಟಿದ್ರವ, ಇಲ್ಲಿ ಕರ್ಕ ಬಂದು ಇರ್ಸ್ಕೊಳ್ಳಿ. ಏನು ಏನು ಉಣ್ಬಾರ್ದು ಉಣ್ಕತ್ತಿತ್ತ?
ಅಯ್ಯೋ, ನಾವು ಅದನ್ನೇ ಹೇಳೋದು ಅಣ್ಣ, ಏನು ಮಾಡಕ್ಕಲ್ಲಿದ್ದೀರಿ ಒಬ್ರೇ, ಬನ್ನಿ ಬನ್ನಿ ಅಂತ. ಅವ ಅಮ್ಮ ಬರಕ್ಕೆ ಒಪ್ಪಕ್ಕಿಲ್ಲ, ಹೋಟ್ಲು ಮಾಡ್ಕೊಂಡದಲ್ಲ ಆಗ್ಲಿಂದನೂ ಹೋಟ್ಲು ಹೋಟ್ಲು ಅನ್ಕೊಂಡು ಈಗಲೇ ಸತ್ಯಾಗಿದ್ದಾಗಲೇ ಬಂದು ಕೂತ್ಕೊಳಕ್ಕಾಗದವ, ಬೇಡ ಬೇಡ ಅಂತಾರೆ. ನಾವು ಅದನ್ನೇ ಹೇಳೋದು, ಯಾರು ಸಂಪಾದನೆ ಮಾಡಕ್ಕೆ ಬಟ್ಟಾಡಿರಿ ಬನ್ನಿ ಅಂತ ಹೇಳಿದ ಮಾತನ್ನೇ ಕೇಳಕ್ಕಿಲ್ಲ ಅವ ಅಮ್ಮ.
ಇರಲಿ, ಅವ್ರು ಸತ್ಯಾಗಿರಕಂಟ ಇರಲಿ, ಸಕ್ತಿ ತಪ್ಪೋದ್ಮೇಲೆ ಕರ್ಕ ಬಂದು ಇರ್ಸ್ಕೊಳ್ಳಿ ಪಾಪ.
ಅಯ್ಯೋ, ನಮ್ಮ ಬಿಟ್ರೆ ಇನ್ನು ಯಾರಿದಾರಪ್ಪ ಮೌನ್ ತಾನೇ. ಅಪ್ಪ ಕೂತ್ಕಪ್ಪ, ಒಂದು ಮುದ್ದೆ ಇಡ್ತಿರ್ಬಿಡ್ತೀನಿ.
ಆಯಿತು ಕಣ್ಮಗ, ಆಯಿತು.
ಕುಡೀರಣ್ಣ, ಕುಡೀರಿ ಕಾಪಿಯ, ಸೀಗಿ ಮಾಡ್ಬಿಟ್ಟಿದ್ದಾಳೆ.
ಇಲ್ಲ ಇಲ್ಲ ಇಲ್ಲ, ಸರಿಯಾಗದೆ ಸರಿಯಾಗದೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.